ತಾಲೂಕಿನ ಗೌಡಗೆರೆ ಗ್ರಾಮದ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ಹಾಗೂ ಹಾಲಿ ಸದಸ್ಯ ಜಿಆರ್ ಅನಿಲ್ ಕುಮಾರ್, ಮುಖಂಡರಾದ ವೆಂಕಟೇಶ, ಬಸವರಾಜು, ಚೇತನ್, ಅಭಿ, ರವಿಕುಮಾರ್, ಶಿವು, ಸಂತೋಷ್, ಪ್ರಶಾಂತ್ ರವರು ಕಾಂಗ್ರೆಸ್ ಪಕ್ಷ ತೊರೆದು ಮಳವಳ್ಳಿ ಪಟ್ಟಣದ ಜೆಡಿಎಸ್ ಕಚೇರಿಯಲ್ಲಿ ಜೆಡಿಎಸ್ ತಾಲೂಕು ಅಧ್ಯಕ್ಷ ವಿಎಂ ವಿಶ್ವನಾಥ್ ರವರ ಸಮ್ಮುಖದಲ್ಲಿ ಕೆಂಬುತಾಗೆರೆ ಶಂಕರೇಗೌಡರ ನೇತೃತ್ವದಲ್ಲಿ ಜೆಡಿಎಸ್ ಪಕ್ಷ ಸೇರ್ಪಡೆಗೊಂಡರು. ಜೆಡಿಎಸ್ ತಾಲೂಕು ಮಾಜಿ ಅಧ್ಯಕ್ಷ ಮಲ್ಲೇಗೌಡ, ಮುಖಂಡರಾದ ಕುಮಾರ್, ಬಸವಣ್ಣ ಇದ್ದರು.
ನಿಡ್ಘಾಟ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಗೌಡಗೆರೆ ಗ್ರಾಮದ ಮಾಜಿ ಅಧ್ಯಕ್ಷರು, ಹಾಲಿ ಪಂಚಾಯಿತಿ ಸದಸ್ಯರಾದಂಥ ಅನಿಲ್ ಕುಮಾರ್ ಅವರು ಇವತ್ತು ಕಾಂಗ್ರೆಸ್ ಪಕ್ಷವನ್ನು ತೊರೆದು, ಕಾಂಗ್ರೆಸ್ ದುರಾಡಳಿತವನ್ನು ಸಹಿಸಲಾರದೆ ಇವತ್ತು ಎನ್ಡಿಎ ಮೈತ್ರಿಕೂಟ ಅಭ್ಯರ್ಥಿ ಕುಮಾರಣ್ಣವನ್ನ ಬೆಂಬಲಿಸಿ, ಸಾಕಷ್ಟು ಬೆಂಬಲಿಗರೊಂದಿಗೆ ಇವತ್ತು ಜಾತ್ಯತೀತ ಜನತಾದಳ ಪಕ್ಷವನ್ನ ಸೇರ್ಪಡೆಗೊಂಡಿದ್ದಾರೆ. ಇವರು ಗೌಡಗೆರೆ ಗ್ರಾಮದಲ್ಲಿ ಕಾಂಗ್ರೆಸ್ ಪಾರ್ಟಿಗೆ ಸಾಕಷ್ಟು ದುಡ್ದಂಥವ್ರು ಅನಿಲ್ ಕುಮಾರ್ ಅವರು. ಅವ್ರನ್ನ ಕಾಂಗ್ರೆಸ್ ಈ ಕೆಳಮಟ್ಟಕ್ಕೆ ನಡೆಸ್ಕೊಂಡು ಅವರನ್ನ ಇವತ್ತು ಪಾರ್ಟಿಯಿಂದ ಆಚೆಗೆ ಹೋಗೋ ಥರ ಒಬ್ಬ ಹಿಂದುಳಿದ ವರ್ಗದ ನಾಯಕರನ್ನ ಇವತ್ತು ಅವರು ಆಚೆ ಕಳಿಸಿದ್ದಾರೆ. ಕಾಂಗ್ರೆಸ್ ಇವತ್ತು ಹೇಳ್ತಾ ಇರ್ತಾರೆ, ಅಂಬೇಡ್ಕರ್ ಸಂವಿಧಾನನ ಎನ್ಡಿಎ ಸರ್ಕಾರ ಬಂದ್ರೆ ಚೇಂಜ್ ಮಾಡ್ತಾರೆ, ತಿದ್ದುಪಡಿ ಮಾಡ್ತಾರೆ, ದಯಮಾಡಿ ನೀವು ಎನ್ಡಿಎ ಪಕ್ಷ, ಮೈತ್ರಿಕೂಟ ಪಕ್ಷಕ್ಕೆ ನೀವು ವೋಟ್ ಮಾಡಬೇಡಿ ಅಂತ ಪ್ರತಿಯೊಬ್ಬರ ದಲಿತರು ಬೀದಿಲಿ ಇವತ್ತು ಕಾಂಗ್ರೆಸ್ ಅವರು ಹೇಳ್ಕೊ ಬರ್ತಾ ಇರೋದು ತಮಗೆಲ್ಲ ಗೊತ್ತಿದೆ. ಒಂದು ವೇಳೆ ಈ ಸಂವಿಧಾನನ ಕಾಂಗ್ರೆಸ್ 98 ಬಾರಿ ತಿದ್ದುಪಡಿ ಮಾಡಿದೆ, 98 ಬಾರಿ. ಆದ್ರೆ ಸನ್ಮಾನ್ಯ ಮೋದಿ ಅವರು 10 ವರ್ಷದಲ್ಲಿ ಒಂದು ಬಾರಿ ಇವತ್ತು ಸಂವಿಧಾನನ ತಿದ್ದುಪಡಿ ಮಾಡಿಲ್ಲ. ಆದ್ರೆ ಇವಾಗ ಇವ್ರು ಹೇಳ್ಕೊಂಡು ತಿರುಗ್ತಾ ಇದ್ದಾರೆ, ಎನ್ಡಿಎ ಗೌರ್ಮೆಂಟ್ ಬಂತು ಅಂದ್ರೆ ಸಂವಿಧಾನ ಕ್ಲೋಸ್ ಆಗೋಗುತ್ತೆ. ಎಲ್ಲಾ ತಪ್ಪು ಮಾಹಿತಿನ ಹಬ್ಸ್ಕೊಂಡು ಇವತ್ತು ಕಾಂಗ್ರೆಸ್ ಅವರು ಇವತ್ತು ಮಾಡ್ತಾ ಇರೋದನ್ನ ನಾನು ಖಂಡನೆ ಮಾಡ್ತೀನಿ ಬಂಧುಗಳೇ. ಅದನ್ನ ಅರಿತು ಇವತ್ತು ನಮ್ಮ ದಲಿತ ಸಮಾಜದವರು ಇವತ್ತು 15 ಜನ ನಮ್ಮ ಜೆಡಿಎಸ್ ಪಾರ್ಟಿಯ ಒಂದು ಸಿದ್ಧಾಂತವನ್ನ ಒಪ್ಪಿ ಇವತ್ತು ನಮ್ಮ ಪಾರ್ಟಿ ಸೇರ್ಪಡೆ ಆಗಿದ್ದಾರೆ. ಅವ್ರಿಗೆಲ್ಲ ಮುಂದಿನ ದಿನದಲ್ಲಿ ಒಳ್ಳೇದಾಗುತ್ತೆ ಪಾರ್ಟಿಯಿಂದ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೇನೆ. ನಮಸ್ಕಾರ.